ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ಸೋಮವಾರ ದಿನ ವ್ಲಾಗು, ಅಂದರೆ ಇವತ್ತಿನ ವ್ಲಾಗು. ಸೊ ಇವತ್ತೇನೆ ಶೇರ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಸೊ ಇವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದೆ. ಆರು ಗಂಟೆಗೆ ಎದ್ದು ಆ್ಯಸ್ it is ಏನೆಲ್ಲ ಕೆಲಸ ಇರುತ್ತಲ್ವ, ಬೆಳಗ್ಗೆದು ಹೊರಗಡೆ ಗುಡಿಸೋದು, ಅದು ಇದು ಕೆಲಸ, ರಂಗೋಲಿ ಬಿಡೋದು, ಅದೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ಒಂದು ಸಲ ಒರೆಸ್ಕೊಂಡು ಆದಮೇಲೆ ಇವಾಗ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಬ್ರೇಕ್ಫಾಸ್ಟ್ ಅಂತಂದರೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ. ಏನಪ್ಪ ಜಾಸ್ತಿ ಬೆಂಡೆಕಾಯಿ ತಿಂತೀರಾ ಅಂತ ಅಂದ್ಕೊಳ್ ಅಂದ್ಕೊಳ್ಬಹುದು ನೀವು. ನಮ್ಮನೇಲಿ ಬೆಂಡೆಕಾಯಿ ಪಲ್ಯ ಎಲ್ರಿಗೂ ತುಂಬ ಫೇವ್ರೇಟು. ಬೆಂಡೆಕಾಯಿ ಸಾಂಬಾರು ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ಇವತ್ತು ಬೆಂಡೆಕಾಯಿ ಇಪ್ಪತ್ತು ರೂಪಾಯಿ ಕೆ ಜಿ ಇತ್ತು. ಹಾಗಾಗಿ ಒಂದು ಕೆ ಜಿ ತೊಗೊಂಬಂದ್ಬಿಟ್ಟು ಪಟ ಪಟ ಅಂತ ಕಟ್ ಮಾಡಿಬಿಟ್ಟೆ ಬೆಳಗ್ಗೆನೇ ನಾನು. ಕಟ್ ಮಾಡಿಬಿಟ್ಟು ಹೀರೆಕಾಯಿ ಕೂಡ ಫ್ರೆಶ್ ಆಗಿತ್ತು ಅಂತೇಳಿ ಹೀರೆಕಾಯಿ ಕೂಡ ತೊಗೊಂಬಂದ್ಬಿಟ್ಟೆ. ಹಾಗೆ ಇವತ್ತೊಂದು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು, ಹೊರಗಡೆ ಹೋಗೋದಿತ್ತು. ಸೊ ಬೆಳಗ್ಗೆನೇ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಹೊರಟ್ಬಿಡೋಣ, ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಂಡು ಅಂತ ಪ್ಲ್ಯಾನ್ ಮಾಡಿಕೊಂಡು ಸಾಂಬಾರು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸೊ ಹೀರೆಕಾಯಿ ಸಾಂಬಾರು ನಾನು ತುಂಬ ಸಲ ತೋರಿಸ್ಬಿಟ್ಟಿದ್ದೀನಿ, ಬೆಂಡೆಕಾಯಿ ಪಲ್ಯ ಕೂಡ ತೋರಿಸಿದ್ದೀನಿ. ಸೊ ಹಂಗಾಗಿ ನಾನು ಯಾವ ರೆಸಿಪಿನೂ ಕೂಡ ತೋರಿಸ್ತಾ ಇಲ್ಲ. ತುಂಬ ಏನಾದರೂ ವೆರೈಟಿ ರೆಸಿಪಿ ಆದರೆ ಮಾತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಇಲ್ಲಾಂದರೆ ಹಾಗೇ ಸಿಂಪಲಾಗಿ ಹಾಗೆ ಹೇಳ್ತಾ ಇದ್ದೀನಿ. ನಾನು ತುಂಬ ಸಲ ಶೇರ್ ಮಾಡಿರೋದ್ರಿಂದ ಇದನ್ನು ಶೇರ್ ಮಾಡ್ತಾಯಿಲ್ಲ. ಮಾಮೂಲಿಯಾಗಿ ತೊಗರಿಬೇಳೆ, ಬೆಳ್ಳುಳ್ಳಿ, ಜೀರಿಗೆ, ಈರುಳ್ಳಿ, ಟೊಮೆಟೊ ಸೊ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಅರಿಶಿನ ನೀರೆಲ್ಲ ಹಾಕ್ಕೊಂಡು ಬೇಳೆ ಎಲ್ಲ ಬೇಯಿಸ್ಕೊಂಡು ಆಮೇಲೆ ಅದನ್ನು ಮಸ್ಕೊಂಬಿಟ್ಟು ಒಗ್ಗರಣೆ ಮಾಡಿಕೊಂಡು ಮತ್ತು ಒಗ್ಗರಣೆಯಲ್ಲಿ ಸ್ವಲ್ಪ ಹೀರೆಕಾಯಿ ಎಲ್ಲ ಬೇಯಿಸ್ಕೊಂಡು ಎರಡು ಮಿಕ್ಸ್ ಮಾಡಿ ಸಾಂಬಾರು ಪೌಡ್ರ್ ಹಾಕಿ ಕುದಿಸಿ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಉಪ್ಪೆಲ್ಲ ಹಾಕ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಸಖತ್ತಾಗಿರುತ್ತೆ. ನನ್ನ ಫೇವ್ರೇಟು ಹೀರೆಕಾಯಿ ಸಾಂಬಾರು. ರೈಸ್ ಜೊತೆ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ ತಿಂತೀವಿ ಅಂತಂದರೆ ಒಂದು ಸ್ವಲ್ಪ ಕಾಯಿನೆಲ್ಲ ರುಬ್ಬಿಟ್ಟು ಹಾಕಿದರೆ ಮುದ್ದೆ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ. ಹಾಗೆಯೇ ಹೀರೆಕಾಯಿ ಸ್ವಲ್ಪ ತೊಗೊಂಬಂದಿದ್ದೆ ಹೀರೆಕಾಯಿ ಕೂಡ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಇವಾಗ ಪಲ್ಯಕ್ಕೆ ರೆಡಿ ಮಾಡಿ, ಅಂದರೆ ಒಗ್ಗರಣೆ ಎಲ್ಲ ಹಾಕಿ ಪಲ್ಯನ ಬೇಯೋದಕ್ಕಿಟ್ಟು ಆಮೇಲೆ ನಾನು ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡಿದ ಕೆಲಸನೇ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡಿದ್ದು. ಗಂಟೆ ಇವಾಗ ಸುಮಾರು ಎಂಟು ಎಂಟು ಕಾಲು ಆಗೋದಕ್ಕಾಗ್ಬಿಟ್ಟಿದೆ. ತನು ಎಂಟೂವರೆಗೆಲ್ಲ ಹೋಗ್ಬಿಡ್ತಾಳೆ. ಅಷ್ಟೊತ್ತಿಗೆ ಚಪಾತಿ ಬೇಯಿಸ್ಬಿಟ್ಟು ಲಂಚ್ ಬಾಕ್ಸಿಗೆಲ್ಲ ಹಾಕಿ ಅವಳನ್ನ ರೆಡಿ ಮಾಡಿಬಿಟ್ಟು ತಲೆಯೆಲ್ಲ ಬಾಚಿ ಕಳಿಸ್ಬೇಕು. ಸೊ ಒಂದು ಏಳರಿಂದ ಎಂಟು ಚಪಾತಿಗಳನ್ನ ಲಟ್ಟಿಸ್ಕೋತೀನಿ ಬೆಳಗ್ಗೆನೆ, ತನುಗೆ ತೊಗೊಂಡೋಗೋದಕ್ಕೆ, ತಿನ್ನೋದಕ್ಕೆ ಮತ್ತು ನನ್ನ ಹಸ್ಬೆಂಡಿಗೆ ತಿನ್ನೋದಕ್ಕೆ ಅಷ್ಟು ಚಪಾತಿಗಳನ್ನ ಲಟ್ಟಿಸ್ಕೋತೀನಿ. ನನಗೆ ನಾನು ಯಾವಾಗ ತಿಂತೀನಿ ಆವಾಗ ಲಟ್ಟಿಸ್ಕೊಂಡ್ಬಿಡ್ತೀನಿ. ಸೊ ಬೇಗ ಬೇಗ ಕೆಲಸಗಳು ಮಾಡ್ಕೊಬೇಕು. ಬೆಳಗ್ಗೆ ಅಂತೂ ಒಂದು ಐದು ನಿಮಿಷ ಫ್ರೀ ಇರೋಕ್ಕಾಗೋದೇ ಇಲ್ಲ. ಸುಮ್ಮನೆ ಒಂದು ಐದು ನಿಮಿಷ ಕುತ್ಕೊಂಡು ಒಂದು ಕಾಫಿ ಕುಡಿಯೋಣ ಅಂದರೂ ಆಗಲ್ಲ, ಆ ರೀತಿ ಆಗಿಬಿಡುತ್ತೆ. ಸೊ ಹಂಗಾಗಿ ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊಳ್ಳೋದು, ಹೆಂಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಪಲ್ಯ ಕೂಡ ಇನ್ನೇನು ರೆಡಿ ಆಯಿತು, ಚಪಾತಿ ಕೂಡ ಆಯಿತು. ಒಂದು ಚಪಾತಿ ಹಾಕ್ತಾ ಇದ್ದಂಗೆ ಹಾಕ್ಕೊಟ್ಬಿಡ್ತೀನಿ. ಹಾಗೆ ಪಲ್ಯಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಚಪಾತಿ ಕೂಡ ರೆಡಿ ಆಯ್ತಲ್ವ, ಫಸ್ಟು ಹಾಕ್ಕೊಟ್ಬಿಡೋಣ ಅಂತೇಳಿ ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಅವರು ತಿಂತ ತನಗೂ ತಿನ್ನಿಸ್ಬಿಡ್ತಾರೆ. ಯಾಕಂದರೆ ಅವಳಿಗೆ ಹಾಕ್ಕೊಟ್ಬಿಟ್ರೆ ಲೇಟ್ ಮಾಡಿಬಿಡ್ತಾಳೆ ಬೆಳಗ್ಗೆ ಬೆಳಗ್ಗೆನೆ. ರೆಗ್ಯುಲರಾಗಿ ಅವಳೇ ತಿಂತಾಳೆ, ಆದರೆ ಈ ರೀತಿ ಒಂದೊಂದು ದಿವಸ ಟೈಮ್ ಆಗಿಬಿಡುತ್ತಲ್ವ, ಆವಾಗ ಅವರು ತಿಂದ್ಕೊಂಡು ಅವಳಿಗೂ ತಿನ್ನಿಸ್ಬಿಡ್ತಾರೆ. ಇನ್ನು ಲಂಚ್ ಬಾಕ್ಸಿಗೆಲ್ಲ ಚಪಾತಿನ ರೆಡಿ ಮಾಡಿಬಿಟ್ಟು ಹಾಕಬೇಕಷ್ಟೇ. ಚಪಾತಿ ಎಲ್ಲ ರೆಡಿ ಮಾಡಿ ಹಾಗೆಯೇ ಪಲ್ಯ ಕೂಡ ಎಲ್ಲ ರೆಡಿ ಮಾಡಿ ಆದಮೇಲೆ ತಕ್ಷಣವೇ ಲಂಚ್ ಬಾಕ್ಸಿಗೆಲ್ಲ ಹಾಕಿ ತನುನ ಕಳಿಸಿದ್ದಾಯಿತು. ಅವಳನ್ನ ಕಳಿಸಿ ಆದಮೇಲೆ ಮತ್ತೆ ಇನ್ನು ಸಾಂಬಾರೆಲ್ಲ ಪ್ರಿಪೇರ್ ಮಾಡಬೇಕಾಗಿತ್ತು. ಬೇಳೆ ಎಲ್ಲ ಬೇಯಿಸಿಟ್ಟಿದ್ದೆ ಅಲ್ವಾ, ಬೇಳೆ ಎಲ್ಲ ಮಸ್ತ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಸಾಂಬಾರೆಲ್ಲ ರೆಡಿ ಮಾಡಿದೆ. ಸೊ ಹೊರ್ಗಡೆ ಹೋಗ್ಬೇಕು ಅಂತೇಳಿ ಇಷ್ಟೆಲ್ಲ ಕೆಲಸಗಳನ್ನ ಬೇಗ ಬೇಗ ಮಾಡ್ಕೊಂಬಿಟ್ಟೆ ನಾನು. ಸೊ ಅದಾದಮೇಲೆ ಮನೆಯೆಲ್ಲ ಗುಡಿಸ್ಕೊಳ್ಳೋದು, ಒರೆಸ್ಕೊಳ್ಳೋದು, ಇನ್ನು ಅದೆಲ್ಲ ಕೆಲಸಗಳಿತ್ತಲ್ವ, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡೋದೆಲ್ಲ ಬೇರೆ ಬಾಕಿ ಇತ್ತು. ಸೊ ಹಂಗಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ತುಂಬಾ ಚೆನ್ನಾಗಿ ಆಗಿತ್ತು. ಇನ್ನು ಮಧ್ಯಾಹ್ನ ತನು ಬಂದಮೇಲೆ ಆಮೇಲೆ ರೈಸ್ ಮಾಡ್ಕೊಳ್ಳೋದಷ್ಟೇ, ಇಲ್ಲಾಂದರೆ ನಾನು ಮಧ್ಯಾಹ್ನನೇ ಮಾಡ್ಕೊತಾಯಿದ್ದೆ. ಇವಾಗ ತನು ತಿಂದಿದ್ದು, ನಾನು ತಿಂದಿದ್ದು ಎಲ್ಲದನ್ನು ನಾನು ಇವಾಗ ಪಾತ್ರೆಗಳನ್ನೆಲ್ಲ ತೊಳೆದು ಸಿಂಕೆಲ್ಲ ವಾಶ್ ಮಾಡಿ ಆಯಿತು. ಅದೆಲ್ಲ ಆದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಬಂದು ಇವಾಗ ದೇವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ದೀಪ ಎಲ್ಲ ಹಚ್ಚಿದ್ದಾಯಿತು.
ಎಲ್ಲ ಕೆಲಸಗಳು ಒಂದು ಹನ್ನೊಂದು ಕಾಲು ಅಷ್ಟೊತ್ತಿಗೆ ಮುಗ್ದೋಗ್ಬಿಡ್ತು. ಆಮೇಲೆ ಸ್ವಲ್ಪ ಹೊತ್ತು ಫೋನ್ ನೋಡಿಕೊಂಡು ಕೂತ್ಕೊಂಡೆ. ಆಮೇಲೆ ಟೈಮ್ ಒಂದು ಹನ್ನೆರಡು ಗಂಟೆ ಆಗ್ತಾ ಬಂತು. ಅಷ್ಟೊತ್ತಿಗೆ ನಮ್ಮಮ್ಮ ಕಾಲ್ ಮಾಡಿದ್ರು. ಬಟ್ಟೆ ಎಲ್ಲ ಮಡ್ಸೋಣ ಅಂತ ಕೂತ್ಕೊಂಡೆ. ಅಷ್ಟೊತ್ತಿಗೆ ನಮ್ಮಮ್ಮ ಕಾಲ್ ಮಾಡಿದರು. ಇನ್ನು ಮನೆ ಕೆಲಸ ಬೇರೆ ಇವಾಗ ನಡೀತಾ ಇದೆ. ಹಂಗಾಗಿ ಊರಲ್ಲೂ ಕೂಡ ಮಳೆ ಎಲ್ಲ ಕಡಿಮೆ ಆಗಿದೆ, ಮನೆ ಕೆಲಸನೂ ಮಾಡ್ತಾಯಿದ್ದಾರೆ. ಸೊ ಅದ್ರ ಬಗ್ಗೆನೇ ಮನೆಯದು ಕನ್ಸ್ಟ್ರಕ್ಷನ್ ಬಗ್ಗೆ ಎಲ್ಲ ಡಿಸ್ಕಸ್ಸು, ಅದು ಕೆಲಸ ಇದು ಕೆಲಸ ಅಂತೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಮಾತಾಡಿದ್ದಾಯಿತು. ಸುಮಾರು ಅಲ್ಲೇ ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ನಮ್ಮಮ್ಮ ಮಾತಾಡಿದ್ರು. ಅದೆಲ್ಲ ಮಾತಾಡಿ ಮತ್ತೆ ಬಟ್ಟೆ ಮಡ್ಸೋಣ ಅಂತ ಹೇಳಿ ಮತ್ತೆ ಸ್ವಲ್ಪ ಮಡ್ಸೋಣ ಅಂತ ಹೋದೆ. ಆಮೇಲೆ ನಮ್ಮ ಇನ್ನೊಬ್ಬರು ಸಿಸ್ಟರ್ ಒಬ್ಬರು, ನಮ್ಮ ಕಸಿನ್ ಸಿಸ್ಟರ್ ಒಬ್ಬರು ಫೋನ್ ಮಾಡಿದ್ರು. ಅವ್ರ ಹತ್ರ ಸುಮಾರು ತುಂಬ ಅಪರೂಪಕ್ಕೆ ಮಾಡಿದರು. ಒನ್ ಅವರ್ ಗಂಟ ಅವ್ರ ಹತ್ರ ಮಾತಾಡಿದ್ದಾಯಿತು. ಅವ್ರ ಹತ್ರ ಮಾತಾಡಿಕೊಂಡು ಹಾಗೇ ರೆಸ್ಟ್ ಮಾಡಿ ಬಟ್ಟೆನೇ ಕಂಪ್ಲೀಟಾಗಿ ನಾನು ಮಡಿಸಲೇ ಇಲ್ಲ, ಅಪರೂಪಕ್ಕೆ ಮಾತು ಮಾಡಿದ್ರಲ್ಲ ಅಂತೇಳಿ ಮಾತಾಡಿದ್ದಾಯಿತು. ರೆಗ್ಯುಲರಾಗಿ ವೀಡಿಯೋಸ್ ನೋಡ್ತೀನಿ, ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ ಹಂಗೆ ಹಿಂಗೆ ಅಂತ ಹಿಂಗೆ ಇದ್ರ ಬಗ್ಗೆನೇ ಡಿಸ್ಕಸ್ಸು. ನನಗೆ ಒಂದೊಂದು ಸತಿ ಏನಾದರೂ ನಂಗೆ ಬೇಜಾರಾದರೂ ಆದಾಗಲೂ, ಏನಾದರೂ ಫೀಲಿಂಗ್ಸ್ ಆದಾಗ, ಯಾರಿಂದನಾದ್ರು ಹರ್ಟ್ ಆದಾಗ ನನಗೆ ಯಾವುದನ್ನು ಕೂಡ ವೀಡಿಯೋದಲ್ಲಿ ಶೇರ್ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಹಿಂಗೇನೆ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ವೀಡಿಯೋಸ್ ನೋಡ್ತಾರಾ, ಫೋನ್ ಮಾಡಿಬಿಡ್ತಾರೆ. ಫೋನ್ ಮಾಡಿ ಯಾಕೆ ಏನು ಎಂತು ಅಂತೆಲ್ಲ ಕೇಳ್ತಾ ಇರ್ತಾರಲ್ಲ. ಸೊ ನಾವೇನೋ ಒಂದು ಹೇಳ್ಕೊಂಬಿಡ್ಬೋದು, ಬಟ್ ಫ್ಯಾಮಿಲಿ ಮೆಂಬರ್ಸಿಗೆ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ನಾನು ಯಾರಿಗೂ ಯಾವುದನ್ನು ಅಷ್ಟೊಂದು ನಾನು ಯೂಟ್ಯೂಬಲ್ಲಿ ಯಾವ ವಿಚಾರಗಳನ್ನ ಕೂಡ ನಾನು ಅಷ್ಟೊಂದು ಶೇರ್ ಮಾಡೋದಕ್ಕೆ ಇಷ್ಟಪಡಲ್ಲ. ತುಂಬ ಬೇಜಾರಾದಾಗ ಮಾತ್ರ ನಾನು ಕೆಲವೊಂದನ್ನು ಯಾವ ಥರ ಹೇಳಬೇಕು ಆ ರೀತಿ ಹೇಳ್ತೀನಿ. ಸೊ ಎಲ್ಲರ ಲೈಫಲ್ಲೂ ಖುಷಿನೇ ಇರೋದಿಲ್ಲ ಅಲ್ವಾ, ಕೆಲವೊಮ್ಮೆ ದುಃಖನೂ ಇರುತ್ತೆ, ಬೇಸರ ಕೂಡ ಇರುತ್ತೆ, ಜಿಗುಪ್ಸೆ ಕೂಡ ಆಗುತ್ತೆ ಕೆಲವೊಮ್ಮೆ. ಏನು ಮಾಡೋಕ್ಕಾಗೋದಿಲ್ಲ, ಲೈಫ್ ಅಂದರೆ ಹಾಗೇನೆ, ಹೋದಂಗೆಲ್ಲ ತೊಗೊಂಡು ಹೋಗ್ತಾ ಇರಬೇಕು. ಇರೋ ತನಕ ಸಾಧ್ಯವಾದಷ್ಟು ಖುಷಿ ಖುಷಿಯಾಗಿರೋದಕ್ಕೆ ಟ್ರೈ ಮಾಡಬೇಕು ಅಷ್ಟೇ. ಯಾರಿಗೂ ಬೇಜಾರು ಮಾಡಬಾರ್ದು ಅಂತಲೇ ಯೋಚನೆ ಮಾಡ್ತೀನಿ. ಯಾಕಂದರೆ ನಮ್ಮ ಕಮ್ಮು ಆಗಿರ್ಬೋದು, ನಮ್ಮ ಹೇಮ ಆಗಿರ್ಬೋದು, ಯಾರಾದರೂ ನಮ್ಮ ಅಕ್ಕ ಆಗಿರಲಿ, ಈವನ್ ನಮ್ಮ ಭಾವ ಕೂಡ ಒಂದೊಂದು ಸತಿ ಏನಾದರೂ ಬೇಜಾರದಲ್ಲಿ ವಿಡಿಯೋಸ್ ಏನಾದರೂ ಶೇರ್ ಮಾಡಿಬಿಟ್ಟೆ ಅಂದರೆ ಅವರು ಕೂಡ ಫೋನ್ ಮಾಡಿಬಿಡ್ತಾರೆ, ಏನು ಯಾಕೆ ಏನು ಹುಷಾರಿದ್ದೋ ಇಲ್ಲವೋ ಅಂತ ವಿಚಾರಿಸ್ತಾ ಇರ್ತಾರೆ. ಹಂಗಾಗಿ ಯಾವುದನ್ನು ಯಾವ ವಿಷಯಗಳನ್ನ ಕೂಡ ನಾನು ಯೂಟ್ಯೂಬಲ್ಲಿ ಹೇಳ್ಕೊಳಕ್ಕಾಗಲ್ಲ. ಹುಷಾರಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ದೆ ಅಂತೇಳ್ಬಿಟ್ಟು ತುಂಬ ಅಪರೂಪಕ್ಕೆ ನನ್ನ ಸಿಸ್ಟರ್ ಒಬ್ಬರು ಫೋನ್ ಮಾಡಿ ವಿಚಾರಿಸ್ತಾಯಿದ್ರು. ಹಿಂಗೆ ಇವತ್ತೆಲ್ಲ ಒಂಥರ ಫೋನ್ ಡೇ ಅಂತಲೇ ಹೇಳ್ಬೋದು. ಆಮೇಲೆ ನನ್ನ ಹಸ್ಬೆಂಡ್ ಫೋನ್ ಮಾಡಿದ್ರೆ ಅವ್ರ ಕೈಲಿ ಮಾತಾಡಿ ಆಗಿದ್ದಾಯಿತು. ಬಟ್ಟೆ ಮಡಿಸ್ಕೊಂಡು ಪೂರ್ತಿ ಕಂಪ್ಲೀಟಾಗಿ ಮಡ್ಸೋಕ್ಕೆ ಆಗಲಿಲ್ಲ, ಸುಸ್ತಾದಂಗೆ ಆಯಿತು ಫೋನ್ ಮಾತಾಡಿ ಮಾತಾಡಿ. ಆಮೇಲೆ ಸುಮ್ಮನೆ ಸ್ವಲ್ಪ ಹೊತ್ತು ತನುನಾಗ ತನು ಮಧ್ಯಾಹ್ನ ಬ ಕರ್ಕೊಂಬರುವಷ್ಟು ತನಕ ರೆಸ್ಟ್ ಮಾಡ್ಕೊಳ್ಳೋಣ ಚೂರು ಅಂತೇಳಿ ಒಂದಿಷ್ಟು ಶಾರ್ಟ್ಸ್ಗಳನ್ನ ಇವತ್ತು ಎಲ್ಲ ರೆಡಿ ಮಾಡಿ ಹಾಕಿದೆ. ನೋಡೋಣ, ಶಾರ್ಟ್ಸ್ಗಳನ್ನ ಕೂಡ ನಾನು ಶೇರ್ ಮಾಡೋಣ ಅಂತೇಳಿ. ಯಾಕೆ ಅಂತೇಳಿದರೆ ನಾನು ಹೇಳಿದ್ನಲ್ಲ, ಫೈವ್ ಇಯರ್ಸ್ ಕಂಪ್ಲೀಟ್ ಆಯಿತು, ಇನ್ನೂ ಕೂಡ ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾಯಿಲ್ಲ. ಇತ್ತೀಚೆಗೆ ಶಾರ್ಟ್ಸ್ ಏನು ಬರುತ್ತೋ ಅದೆಲ್ಲ ಸ್ವಲ್ಪ ಜಾಸ್ತಿ ವೈರಲ್ ಆಗ್ತಾ ಇರುತ್ತೆ, ವೀಡಿಯೋಸ್ ಎಲ್ಲ ಶಾರ್ಟ್ಸ್ ಎಲ್ಲ ಚೆನ್ನಾಗಿ ಓಡುತ್ತೆ, ಸಬ್ಸ್ಕ್ರೈಬರ್ಸ್ ಎಲ್ಲ ಬರ್ತಾರೆ ಅಂತ ಹೇಳ್ತಾರಲ್ವ. ಹಾಗಾಗಿ ನಾನು ಕೂಡ ಶಾರ್ಟ್ಸ್ಗಳನ್ನ ಟ್ರೈ ಮಾಡೋಣ ಅಂತೇಳಿ ಮಿನಿ ವ್ಲಾಗ್ ಹಾಕೋಣ ಅಂತಲೇ ಯೋಚನೆ ಮಾಡ್ತೀನಿ. ಬಟ್ ಮಿನಿ ವ್ಲಾಗು ಏನೋ ಒಂದೊಂದು ಸತಿ ನನಗೆ ಅದು ಐಡಿಯಾನೇ ಬಂದಿರಲ್ಲ. ಅಂದರೆ ಮಿನಿ ವ್ಲಾಗ್ ಮಾಡ್ಕೊಳ್ಳೋಣ ಅಂದ್ಕೊತೀನಿ, ಮತ್ತು ಎಡಿಟ್ ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಅಷ್ಟೇ. ನೋಡೋಣ, ಸಾಧ್ಯವಾದಷ್ಟು ಮಿನಿ ವ್ಲಾಗು ಶಾರ್ಟ್ಸು ಎಲ್ಲದೂ ಕೂಡ ಟ್ರೈ ಮಾಡೋಣ ಅಂತೇಳಿ ತುಂಬ ಜನ ನಂಗೆ ಸಜೆಸ್ಟ್ ಮಾಡಿದರು, ಅಕ್ಕ ನೀವು ರೆಗ್ಯುಲರಾಗಿ ಮಿನಿ ವ್ಲಾಗ್ಗಳನ್ನ ಶೇರ್ ಮಾಡಿ, ಮಿನಿ ವ್ಲಾಗಿಗೆ ಚೆನ್ನಾಗಿ ವ್ಯೂಸ್ ಬರುತ್ತೆ, ಆ ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗ್ತಾರೆ ಅಂತೇಳಿ. ಬಟ್ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಂಡು ಮಿನಿ ವ್ಲಾಗ್ನೆಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ. ನೋಡೋಣ, ಇನ್ನು ಮುಂದೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೆಂಗೆ ಹೆಂಗೆ ಹೋಗುತ್ತೆ ಅಂತೇಳಿ. ಓಕೆ, ಬಟ್ಟೆಗಳನ್ನೆಲ್ಲ ಅರ್ಧ ಬರ್ಧ ಮಡಿಸಿದ್ದಾಯಿತು, ಪೂರ್ತಿ ಕೂಡ ನಾನು ಮಡಿಸ್ಲಿಲ್ಲ. ಆಮೇಲೆ ತನುಗಿವತ್ತು ಸ್ಪೆಷಲ್ ಕ್ಲಾಸ್ ಇತ್ತು ಅಂತೇಳಿ ಫೋನ್ ಮಾಡಿದ್ಲು, ಹಾಗಾಗಿ ನಾನು ಕರ್ಕೊಂಬರಕ್ಕೆ ಹೋಗಲಿಲ್ಲ. ನಾಲ್ಕು ಗಂಟೆ ತನಕ ಇರುತ್ತಮ್ಮ ಅಂತೇಳಿ ಅವ್ರ ಮ್ಯಾಮ್ ಫೋನಿಂದನೇ ನನಗೆ ಫೋನ್ ಮಾಡಿದ್ಲು. ಲಾಸ್ಟ್ ವೀಕ್ ಕೂಡ ಇತ್ತು, ಲಾಸ್ಟ್ ವೀಕ್ ನಾನು ಕಳ್ಸೋದಕ್ಕೆ ಹೋಗಿರಲಿಲ್ಲ, ಬೇಡ ನೆಕ್ಸ್ಟ್ ವೀಕಿಂದ ಹೋಗು ಅಂತೇಳಿ. ಸ್ಕೂಲ್ ಮುಗಿದ್ಮೇಲೆ ಮತ್ತೆ ಸ್ಪೆಷಲ್ ಕ್ಲಾಸ್ ತೊಗೊತಿದ್ದಾರೆ ಮ್ಯಾಥಮೆಟಿಕ್ಸಿಗೆ. ಖುಷಿ ಆಗ್ತದೆ, ಯಾಕಂದರೆ ಮ್ಯಾಥಮೆಟಿಕ್ಸ್ ತನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಮ್ಯಾಮ್ ಈ ಸತಿ ಪರವಾಗಿಲ್ಲ, ಲಾಸ್ಟ್ ಇಯರ್ಗಿಂತ ಈ ಸಲ ಮ್ಯಾಮ್ ತುಂಬ ಚೆನ್ನಾಗಿ ಮ್ಯಾಥಮೆಟಿಕ್ಸ್ ಹೇಳ್ಕೊಡ್ತಾ ಇದ್ದಾರೆ. ತನಗೂ ಕೂಡ ಸ್ವಲ್ಪ ಚೆನ್ನಾಗಿ ಎಲ್ಲ ಅರ್ಥ ಆಗ್ತಾಯಿದೆ. ಹಾಗಾಗಿ ನನಗೆ ಸ್ವಲ್ಪ ತಲೆ ತಿನ್ನೋದು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಅವಳು ಗೊತ್ತಾಗದಿಲ್ದಿದ್ದನ್ನೆಲ್ಲ ಮತ್ತೆ ಮತ್ತೆ ನಾನು ಫೋನಲ್ಲೆಲ್ಲ ಹುಡ್ಕೋದು, ಅಲ್ಲೆಲ್ಲ ನೋಡ್ಕೊಳೋದು ಹೆಂಗೆ ಏನು ಅಂತ ಹೇಳ್ಬಿಟ್ಟು ಅದೆಲ್ಲ ಮಾಡ್ತಾಯಿದ್ದೆ. ಈ ಸತಿ ಮ್ಯಾಮ್ ಸ್ವಲ್ಪ ಚೆನ್ನಾಗೆಲ್ಲ ಹೇಳ್ಕೊಡ್ತಾ ಇರೋದ್ರಿಂದ ಅವಳಿಗೆ ಹೆಲ್ಪ್ ಆಗ್ತಾಯಿದೆ. ಹಾಗೆಯೇ ಸ್ಕೂಲಲ್ಲಿ ಕೂಡ ಸ್ಪೆಷಲ್ ಕ್ಲಾಸ್ ತೊಗೊತಾ ಇದ್ದಾರಲ್ವ, ರೆಗ್ಯುಲರಾಗಿ ಅಂದರೆ ಯಾವತ್ತಾದರೂ ಒಂದೊಂದು ದಿವಸ ತೊಗೊಳಲ್ಲ, ಇಲ್ಲ ರೆಗ್ಯುಲರಾಗಿ one hour forty five minutes one hour ತೊಗೊತೀನಿ ಅಂತ ಹೇಳಿದ್ದಾರೆ. ಲಾಸ್ಟ್ ವೀಕ್ ಸುಮಾರು ಮಕ್ಕಳೆಲ್ಲ ಹೋದರು, ಲಾಸ್ಟ್ ವೀಕ್ ನಾನೇ ಕಳಿಸಿರಲಿಲ್ಲ. ಇವತ್ತು ಹೋಗ್ತೀನಿ ಅಂತೇಳಿ ಮ್ಯಾಮ್ ಫೋನಿಂದ ಫೋನ್ ಮಾಡಿದ್ಲು, ಸರಿ ಅಂತ ಹೇಳ್ಬಿಟ್ಟು ಹೇಳ್ದೆ. ಕ್ಲಾಸೆಲ್ಲ ಮುಗಿಸ್ಕೊಂಡು ಅವಳು ಬಂದಿದ್ದೆ ನಾಲ್ಕು ಗಂಟೆ ಆಗೋಯ್ತು.
ನಾಲ್ಕು ಗಂಟೇಲಿ ಮತ್ತೆ ಬೇರೆ ಮಳೆನಾ, ಮಳೆಯಲ್ಲಿ ಬಂದಳು. ನಾನು ಹೋಗ್ತಾಯಿದ್ದೆ ಅರ್ಧ ದಾರಿಗೆ, ಅಷ್ಟೊತ್ತಿಗೆ ಅವಳು ಬರ್ತಾಯಿದ್ಲು. ಸರಿ ಬಂದ್ಲಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಮಳೆಯಲ್ಲೇ ಒಂದು ಚೂರು ಚೂರು ನೀವು ಬರ್ತಾಯಿತ್ತು, ನೆನ್ಕೊಂಡೇ ಬರ್ತಾಯಿದ್ಲು. ನಾನೇ ಹೋಗಿ ಅರ್ಧ ದಾರಿಯಲ್ಲಿ ಕರ್ಕೊಂಡು ಬಂದೆ. ಹಾಗೆಯೇ ಇವಾಗ ಸಾಂಬಾರು ಕೂಡ ಎಲ್ಲ ಬಿಸಿ ಮಾಡಿದೆ, ಮತ್ತು ರೈಸು ಬಿಸಿ ಬಿಸಿ ರೈಸ್ ಮಾಡಿದ್ದೆ. ಬಿಸಿ ರೈಸ್ ಮಾಡಿ ಈಗ ಅವಳಿಗೆ ಹಾಕ್ಕೊಡ್ತಾಯಿದ್ದೀನಿ. ನಾನು ಕೂಡ ಊಟ ಮಾಡಿರಲಿಲ್ಲ, ನನಗೆ ತನುನ್ ಬಿಟ್ಟು ಊಟ ಮಾಡೋಕ್ಕಾಗೋದೇ ಇಲ್ಲ. ಇಬ್ಬರು ಜೊತೆಯಲ್ಲಿ ಮಧ್ಯಾಹ್ನ ಊಟ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಹಂಗಾಗಿ ಅವಳು ಬರೋ ತನಕ ನನಗೆ ಯಾಕೋ ಊಟನೇ ಸೇರ್ತಾ ಇರಲಿಲ್ಲ ಅಂತೇಳಿ ಊಟ ಮಾಡಿರಲಿಲ್ಲ. ಅವಳು ಬಂದ ಮೇಲೆ ಅವಳಿಗೂ ಕೂಡ ಹಾಕ್ಕೊಟ್ಟು ಆಮೇಲೆ ನಾನು ಊಟ ಮಾಡಿದೆ. ತನು ಸ್ಕೂಲಿಂದ ಬಂದ ತಕ್ಷಣ ಸ್ಕೂಲೆಲ್ಲ ಆಗಿದ್ದ ವಿಷಯಗಳೆಲ್ಲ ಶೇರ್ ಮಾಡಬೇಕು, ಹಂಗಾಯ್ತು ಹಿಂಗಾಯ್ತು ಅಂತ ಎಲ್ಲ ಡಿಸ್ಕಸ್ ಮಾಡ್ತಾಳೆ ನನ್ನ ಕೈಲಿನೇ. ಸೊ ಎಲ್ಲ ವಿಷಯಗಳನ್ನ ಹೇಳ್ತಾನೇ ಇರ್ತಾಳೆ, ನಾನು ಕೇಳ್ತಾ ಇರ್ತೀನಿ, ಹ್ಞೂ ಹ್ಞೂ ಅಂತಲೇ ಇರಬೇಕು. ಸೊ ಅವಳೆಲ್ಲ ಕೇಳಿ ಆದಮೇಲೆ ಆಮೇಲೆ ಹೋಗಿ ನಾನು ರೂಮಲ್ಲಿ ಸ್ವಲ್ಪ ಹೊತ್ತು ಹಂಗೇನೆ ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ ಹೋದೆ. ಅವಳು ಅವಳ ಪಾಡಿಗಳು ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಟಿ ವಿ ನೋಡಿ ಆಮೇಲೆ ಓದುತ್ತಾ ಕೂತ್ಕೊಂಡ್ಳು. ಮಳೆ ಅಂತೂ ಬಿಡ್ತಾನೇ ಇಲ್ಲ, ಇವತ್ತು ತುಂಬ ಮಳೆ ಬರ್ತಾಯಿದೆ ಬೆಂಗಳೂರಲ್ಲಿ. ಸೊ ನೋಡಿ ಎಷ್ಟೊಂದು ಮಳೆ.
ಸಂಜೆ ಏಳು ಗಂಟೆ ಆಗಿದೆ. ಏಳು ಗಂಟೆ ಆದ್ರೂ ಕೂಡ ಮಳೆ ಇನ್ನೂ ಬರ್ತಾನೆ ಇದೆ ನೋಡಿ, ಜೋರು ಮಳೆ. ಮಳೆ ಒಂಥರ ಖುಷಿ ಕೊಡುತ್ತೆ, ಬಟ್ ಆದರೆ ಇಷ್ಟೊಂದು ಮಳೆ ಬರ್ತಾ ಇದೆಯಲ್ಲ ಅಂತ ಅನ್ನಿಸ್ಬಿಡುತ್ತೆ ಒಂದೊಂದು ಸತಿ. ಹಾಗೆ ಬಟ್ಟೆಗಳನ್ನ ಫೋಲ್ಡ್ ಮಾಡಿ ಹಂಗೇನೆ ಟೇಬಲ್ ಮೇಲೆ ಬಿಟ್ಟಿದ್ದೀನಿ. ಸೊ ಸ್ವಲ್ಪ ವಿಡಿಯೋ ಎಲ್ಲ ಎಡಿಟ್ ಮಾಡಿಬಿಟ್ಟು ಆಮೇಲೆ ಮತ್ತೆ ನೈಟು ನಾನು ಬಟ್ಟೆ ಎಲ್ಲ ಜೋಡಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಎದ್ದೋಗು, ಹೋಗು, ಓದ್ಕೋ.
ನಾನು ನೋಟ್ಸ್ ಕಂಪ್ಲೀಟ್ ಮಾಡಿದೆ ಫೈನಲಿ ಬಯಾಲಜಿ.
ಮುಗೀತಾ?
ಡ್ರಾಯಿಂಗ್ ಒಂದು ಆ
ಓದೋದು
ಓದೋದು ಮಾಡಿ.
ಒಂದೆರಡು ಲೆಸನಾದ್ರು ಕಂಪ್ಲೀಟ್ ಮಾಡಿಬೇಕು ಇನ್ನೇನು ಹದಿನೆಂಟಕ್ಕೆ.
ಮ್ಯಾಥ್ಸ್ ಫಸ್ಟ್ ಎಕ್ಸಾಮ, ಫಿಸಿಕ್ಸ್.
ಹ್ಞೂ
ಒಂದು ನಿಮಿಷ ಇರಿ. ಕಂಪ್ಯೂಟರ್ ಇದೆ, ಹಿಸ್ಟ್ರಿ ಅಲ್ಲ, ಕಂಪ್ಯೂಟರು.
ಯಾವುದು ಕಂಪ್ಯೂಟರಾ?
ನನ್ನ ಬರ್ಡೇ ದಿನ ಹಿಸ್ಟ್ರಿ ಇತ್ತು.
ಈಗ ಎಲ್ಲ ಪಿ ಡಿ ಎಫ್ಗಳು ತಾಂಡ ಪ್ರಿಂಟೌಟ್ಗಳು
ಅದೇ ಮೌರ್ಯನ್ ಎಂಪೈರ್ ತಗೊಂಡಿದ್ದೀನ ಅಂತ ಸಿಗ್ತಾ ಇಲ್ಲ ನಂಗೆ.
ನೆನ್ನೆ ತರ್ಸ್ಕೊಂಡಲ್ಲ ಎಷ್ಟಕ್ಕೊಂದು
ಅದ್ ಮೌರ್ಯನ್ ಎಂಪೈರ್ ಇಲ್ಲ ಅದ್ರಲ್ಲಿ.
ಇಲ್ವಾ? ಫ್ರೆಂಡ್ಸ್, ಇವಾಗ ಏನು ಅಂತಂದರೆ ಎಲ್ಲ ಪ್ರಿಂಟೌಟು, ಎಷ್ಟು ಪ್ರಿಂಟೌಟ್ಗಳು ತೆಗೆಯೋದು ತೆಗೆಯೋದು ಪಿ ಡಿ ಎಫ್ ಕಳಿಸ್ಬಿಡ್ತಾರೆ ನೋಟ್ಸು. ನಾವು ಡಿಗ್ರಿ ತನಕ ಓದಿದ್ರು ಒಂದಿನ ಒಂದು ಜೆರಾಕ್ಸ್ ಮಾಡಿ ಒಂದು ಪ್ರಿಂಟೌಟ್ ತೊಗೊಳ್ಳಿಲ್ಲ ನಮ್ಮ ಇದರಲ್ಲಿ. ಈಗಿನ ಇವಾಗಿನ ಮಕ್ಕಳು ನೋಟ್ಸ್ಗಳೇ ಜಾಸ್ತಿ ಬರೆಯಲ್ಲ. ಆಮೇಲೆ ಇನ್ನು ಟೀಚರ್ಸ್ಗಳು ಕೂಡ ಬರೀ ಪಿ ಡಿ ಎಫ್ ಅಂತ ಕೊಟ್ಬಿಡ್ತಾರೆ. ಇನ್ನು ಅದು ಬರೆದು ಮುಗಿಸೋ ಅಷ್ಟೊತ್ತಿಗೆ ಎಕ್ಸಾಮೇ ಹತ್ರ ಬಂದ್ಬಿಡುತ್ತೆ, ಆ ಥರ ಆಗುತ್ತೆ. ಹಂಗಾಗಿ ಏನು ಮಾಡೋದು, ಹೋಗೋದು ಪ್ರಿಂಟೌಟ್ಗಳು ತರೋದು, ಓದ್ಕೊಳಕ್ಕೆ ಕೊಡೋದು, ಈ ಥರ ಆಗಿದೆ. ನಿನ್ನೆನೂ ಸುಮಾರು ನೂರೈವತ್ತು ರೂಪಾಯಿದು ಪ್ರಿಂಟೌಟ್ ತಂದಿರೋದು ನನ್ನ ಹಸ್ಬೆಂಡು. ಒಂದು ಐದಾರು ಸಬ್ಜೆಕ್ಟ್, ನಾಲ್ಕು ಸಬ್ಜೆಕ್ಟ್ದೇನೋ ನೂರ ಐವತ್ತು ರೂಪಾಯಿದು. ಈ ಹೋದ ವಾರದಿಂದ ಸುಮಾರು ಒಂದು ಪ್ರಿಂಟೌಟ್ಗೆ ನಾನು ಒಂದು ಇನ್ನೂರು ರೂಪಾಯಿ, ಇನ್ನೂರ ಇನ್ನೂರ ಇನ್ನೂರೈವತ್ತು ರೂಪಾಯಿ ತನಕ ನಾನು ಖರ್ಚು ಮಾಡಿದ್ದೀನಿ ಬರೀ ಪ್ರಿಂಟೌಟ್. ಹಿಂಗೇನೆ ವಾರಕ್ಕೆ ಅದು ಇದು ಅದು ಇದು ಅಂತ ಪ್ರಿಂಟೌಟ್ ತರೋದೇ ತರೋದು, ಪಿ ಡಿ ಎಫ್ ಕಳಿಸ್ತಾರೆ, ಪ್ರಿಂಟೌಟ್ ತರೋದು. ಸೊ ಅವಾಗಿನ ನನಗೆ ನೋಟ್ಸ್ಗಳೆಲ್ಲ ಕೊಡಲ್ಲ, ನೋಟ್ಸ್ಗಳೆಲ್ಲ ಅಷ್ಟು ಬರ್ಸಲ್ಲ ಅವಾಗಿನ ಕಾಲದ ಥರ. ನಾವೆಷ್ಟು ಬರಿತಾ ಇದ್ವಿ ನೋಟ್ಸ್ಗಳನ್ನೆಲ್ಲ. ಇವಾಗಿನ ಮಕ್ಕಳು ಬಾಯಿ ಮುಚ್ಚು, ಇವಾಗಿನ ಮಕ್ಕಳು ಕುತ್ಕೊಂಡು ಮೈ ಬಗ್ಗಿ ನೋಟ್ಸ್ ಬರೆಯಲ್ಲ. ಮತ್ತು ಬರಿತಾನೇ ಇರ್ತೀಯ ನೋಟ್ಸು, ಅದರಲ್ಲೂ ಪ್ರಿಂಟು
ಬಾ, ನಿಮ್ಗೆ ಹಿಸ್ಟ್ರಿ ಗೊತ್ತಿಲ್ಲ ಅಮ್ಮ, ಎಷ್ಟು ಕ್ವಶನ್ಸ್ ಇದೆ ಒಂದ್ ಚಾಪ್ಟರ್ಗೆ? Twenty to thirty questions total.
ಅಷ್ಟು ಬರೆಯೋಕ್ಕಾಗಲ್ಲ ಚಿನ್ನಿ.
ಅಮ್ಮ, ಇದೆ ನಿಮ್ದೇನು ಎರಡ್ ಮೂರ್ ಲೈನ್ ಹಂಚ್ಕೊಂಡಿದ್ದೀರಾ? ಇಷ್ಟಿಷ್ಟು ಒಂದೊಂದ್ ಪೇಜ್ ಆನ್ಸರ್, ಒಂದೊಂದ್ ಕ್ವಶನ್ ತೋರ್ಸ್ಲಾ ಪ್ರಿಂಟ್ಔಟ್ ಅಲ್ಲಿ?
ಅಮ್ಮ, ನಮಗೆ ಡಿಗ್ರಿಲಿ ಹತ್ತು ಪೇಜ್ ಇಪ್ಪತ್ತು ಪೇಜ್ ಬರೆಯೋದು.
ಅದು ಡಿಗ್ರಿ ನನ್ನ ನೈನ್ತು. ನಾನ್ ಡಿಗ್ರಿಯಲ್ಲಿ ಇಲ್ಲ, ನೈನ್ತ್ ಅಲ್ಲಿ ಇದ್ದೀನಿ.
ಓಹ್, ಎಲ್ಲ printout printout printout, ದಿನ ಪ್ರಿಂಟೌಟ್ ಅಂತ ತಲೆ ತಿನ್ಬೇಡ.
ಯಾವ್ದನ್ನು ಹೋಗಿ ಇನ್ಯಾವ್ದಕ್ಕೂ ಕಾ
ಹೋಗು ಒಂದ್ಸತಿ ವಾರದಲ್ಲಿ ಒಂದ್ಸತಿ ಒಬ್ಬ
ಅವ್ರು ಕಳಿಸ್ತಾನೆ ಇರ್ತಾರೆ.
ಆಯಿತು.
ಹ್ಮ್.
ಫ್ರೆಂಡ್ಸ್, ಈಗ ಟೀ ಕುಡಿತಾ ಇದ್ದೀನಿ. ಸೊ ಹಿಂಗೆ ದಿನ ಪ್ರಿಂಟೌಟ್ ಪ್ರಿಂಟೌಟ್ ಅಂತ ತರೋದಾಗೋದು. ಸೊ ಅದನ್ನು ಓದಿ ಮುಗಿಸೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ. ನನ್ನ ಫೋನ್ ನನ್ನ ಕೈಯಲ್ಲೇ ಇರೋದೇ ಇಲ್ಲ. ತನು ಬಂದ್ಲು ಅಂದರೆ ತನು ಕೈಗೆ ಹೋಗ್ಬಿಡುತ್ತೆ ನನ್ನ ಫೋನು. ಯಾಕಂದರೆ ಸ್ಕೂಲಿಂದ ಅದು ಇದು ಕಳಿಸ್ತಾರೆ, ಅದನ್ನ ನೋಡ್ಕೊಂಡು ನೋಡ್ಕೊಂಡು ಬರಿಬೇಕಾಗಿರುತ್ತೆ. ಹಂಗಾಗಿ ಓಕೆ, ಇವಾಗ ಟೀ ಕುಡಿತಾಯಿದ್ದೀನಿ. ಹಂಗೇನೆ ರೆಗ್ಯುಲರ್ ವ್ಲಾಗ್ಸ್ನ ಶೇರ್ ಮಾಡೋಣ. ತರ್ಟಿ ಡೇಸ್ ಚಾಲೆಂಜ್ ಅಂತಲೇ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಯಾವತ್ತು ಏನು ಕತೆ ಆಗುತ್ತೋ. ಒಟ್ಟಾರೆಯಾಗಿ ಮೂವತ್ತು ದಿನಾನು ಕಂಟಿನ್ಯೂಯಸ್ ಆಗಿ ಈ ತಿಂಗಳು ವಿಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಚಾಲೆಂಜ್ ಥರ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಟೀ ಕುಡಿತೀನಿ, ಯಾಕಂದರೆ ತುಂಬ ಮಳೆ ಬರ್ತಾಯಿದೆ. ನೋಡಿದ್ರಲ್ಲ ಎಷ್ಟು ಜೋರು ಮಳೆ ಬರ್ತಾಯಿದೆ ಅಂತೇಳಿ. ಈಗ ಒಂಚೂರು ತಣ್ಣಗಾಗಿದೆ, ಮತ್ತೆಲ್ಲ ಶುರುವಾಗ್ತದೆ. ಎರಡು ಗಂಟೆಯಿಂದ ಮಳೆ ಇಲ್ಲಿ ತನಕನೂ ಬರ್ತಾನೇ ಇದೆ. ಸೊ ಯಾವಾಗ ಸ್ಟಾಪ್ ಆಗುತ್ತೋ ಗೊತ್ತಿಲ್ಲ. ಸಣ್ಣಗಾಗಿದೆ ಈಗ. ಓಕೆ, ಟೀ ಕುಡಿದ್ಬಿಟ್ಟು ಮತ್ತು ನಾ ಸಾಂಬಾರು ಮಾಡಿದ್ದೆ ಅಲ್ವಾ, ಸಾಂಬಾರಿದೆ. ಮಧ್ಯಾಹ್ನ ಸಾರಿ ಮಧ್ಯಾಹ್ನ ರೈಸ್ ಮಾಡಿಟ್ಟಿದ್ದೀನಿ. ಚೂರೇ ಚೂರು ರೈಸ್ ಉಳಿದಿದೆ. ಈಗ ಅದ್ರ ಜೊತೆಗೆ ಸ್ವಲ್ಪ ರೈಸ್ ಮಾಡ್ಕೊಳ್ಳೋದು ಇಲ್ಲ ಮುದ್ದೆ ಮಾಡ್ಕೊಳ್ಳೋದು ನೋಡಬೇಕು. ನನ್ನ ಹಸ್ಬೆಂಡ್ ತುಂಬ ಲೇಟ್ ಆಗಿಬಿಡುತ್ತೆ ಬರೋದು. ಹನ್ನೊಂದು ಹನ್ನೊಂದುವರೆ ಆದಾಗ ಅವರು ಮುದ್ದೆ ಊಟ ಮಾಡೋಕ್ಕೆ ಇಷ್ಟಪಡಲ್ಲ. ಬೇಗ ಬಂದಾಗ ಬಿಸಿ ಬಿಸಿ ಮುದ್ದೆ ಮಾಡಿಕೊಟ್ಬಿಡ್ತೀನಿ. ಆಮೇಲೆ ನಾನು ಹಾಟ್ ಬಾಕ್ಸಲ್ಲಿ ಹಾಕಿಟ್ರೂ ಕೂಡ ನನ್ನ ಹಸ್ಬೆಂಡ್ ಹಂಗೆ ಬಿಟ್ಟಿರ್ತಾರೆ, ಮುದ್ದೆನೇ ಊಟ ಮಾಡಿರಲ್ಲ. ನಾನು ಹಾಕ್ಕೊಡ್ತೀನಿ ಅಂತಂದರೂ ಬೇಡ ಅಂತಾರೆ. ಇಲ್ಲ ನಾನು ಮಲಗಿಬಿಟ್ಟಿದ್ದೀನಿ ಅಂತ ಅವರೇ ಹಾಕ್ಕೊಳಕ್ಕೆ ಹೋದರೂ ಮುದ್ದೆ ಊಟನೇ ಮಾಡಿರಲ್ಲ. ಹಂಗಾಗಿ ಮುದ್ದೆನೇ ಮಾಡಿಲ್ಲ. ಅವ್ರು ಬೇಗ ಬಂದಿದ್ದ ದಿವಸ ಅಷ್ಟೇ ಮಾಡ್ತೀನಿ. ಓಕೆ, ಇವಾಗ ಟೀ ಕೂಡ ಕುಡಿತಾ ಇದ್ದೀನಿ. ಸೊ ವ್ಲಾಗ್ ಇವತ್ತು ಇಷ್ಟ ಆಯಿತು ಅಂತಲೇ ಅಂದ್ಕೊಂಡಿದ್ದೀನಿ. ಸಿಂಪಲ್ ವ್ಲಾಗು, ಏನು ಡಿಫ್ರೆಂಟಾಗಿ ಏನಿಲ್ಲ, ಆ್ಯಸ್ it is ಹೆಂಗೆ ಡೇ ಹೋಗ್ತದೆ ಹಂಗೇನೆ. ಹಾಗೆ ನಾನು ಹೇಳ್ದಂಗೆ ಊರಿಗೆಲ್ಲ ಹೋದರೆ ಊರಿನ ವ್ಲಾಗ್ನ ಶೇರ್ ಮಾಡ್ತೀನಿ. ಇನ್ನು ಹಬ್ಬ ಬೇರೆ ಬರ್ತಾಯಿದೆ, ತನುಗೇನು ಡ್ರೆಸ್ಸು ಅದು ಇದು ಏನೂ ಇನ್ನೂ ತಂದಿಲ್ಲ ನಾನು. ನಮ್ಮಮ್ಮ ಗೌರಿ ಹಬ್ಬಕ್ಕೆ ಅಂತೇಳಿ ಬಾಗಣ ಕೊಟ್ಟರಲ್ಲ, ಅದರಲ್ಲಿ ದುಡ್ಡು ಕೂಡ ಕೊಟ್ಟಿದ್ದರು. ಅದರಲ್ಲಿ ಸೀರೆ ತಗೋ ಅಂತೇಳಿ ಸೀರೆ ತೊಗೋಬೇಕು. ನಾನು ಸೀರೆ ಒಳ್ಳೆ ಸೀರೆ ತೊಗೋಬೇಕು. ನಮ್ಮನೆ ಗೃಹ ಪ್ರವೇಶ ಎಲ್ಲ ಉಡೋ ಅಂಥದ್ದು ಒಳ್ಳೆ ಚೆನ್ನಾಗಿರೋ ಸೀರೆ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಗೌರಿ ಹಬ್ಬಕ್ಕೆ ನಾನು ಸೀರೆ ತೊಗೋತಾ ಇಲ್ಲ. ಊರಲ್ಲಿ ಬ್ಲೌಸ್ ಹೊಲಿಯೋಕೆ ಒಂದು ಸ್ಯಾರಿ ಇಟ್ಟು ಬಂದಿದ್ದೆ ಊರಲ್ಲಿ, ಅದನ್ನು ನಮ್ಮಮ್ಮ ಊರಲ್ಲೇ ಬ್ಲೌಸ್ ಹೊಲಿಯೋಕೆ ಕೊಟ್ಟಿದ್ದಾರೆ. ನೋಡೋಣ, ಅದಾದ್ರು ರೆಡಿ ಆಗುತ್ತೇನೋ ಕೇಳಬೇಕು ಹಬ್ಬಕ್ಕೆ. ಇನ್ನು ಒಂದು ಕುರ್ತಾ ಇದೆ, ಅದು ಸ್ಲೀವ್ಸ್ ಅಟ್ಯಾಚ್ ಮಾಡಿಸ್ಬೇಕು, ಹೊಸ ಕುರ್ತಾ. ಹೋಗೋಣ ಇವತ್ತು ಅಂತ ಅಂದ್ಕೊಂಡೆ. ಸಾಯಂಕಾಲ ಸಖತ್ ಮಳೆ ಬರ್ತಾಯಿದೆ, ಇನ್ನೆಲ್ಲಿ ಹೋಗೋದು. ಹಂಗಾಗಿ ಅದೊಂದು ಸ್ಲೀವ್ಸ್ ನಾನೇ ಅಟ್ಯಾಚ್ ಮಾಡೋಣ ಅಂದರೆ ಅದು ಇಷ್ಟಿಷ್ಟೇ ಕೊಟ್ಬಿಟ್ಟಿದ್ದಾನೆ ಸ್ಲೀವ್ಸು. ಮಿಷಿನು ಬೇರೆ ಸರಿ ಇಲ್ಲ, ಹಾಗಾಗಿ ಸುಮ್ಮನೆ ನಾನು ಅಟ್ಯಾಚ್ ಮಾಡೋಕ್ಕೆ ಹೋಗಿಲ್ಲ, ಹಂಗೆ ಇಟ್ಬಿಟ್ಟಿದ್ದೀನಿ. ಓಕೆ, ಟೈಲರ್ಗಳ ಹತ್ರ ಕೊಟ್ಟರೆ ನೀಟಾಗಿ ಅಟ್ಯಾಚ್ ಮಾಡಿಕೊಡ್ತಾರಲ್ವ. ಓಕೆ, ಈಗ ಟೀ ಕುಡಿದ್ಬಿಟ್ಟು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಸೊ ಮತ್ತೆ ನಾಳೆ ಬೆಳಗ್ಗೆ ವ್ಲಾಗ್ನ ಶುರು ಮಾಡ್ತೀನಿ. ನೋಡೋಣ ಏನೆಲ್ಲ ಆಗುತ್ತೆ. ಡೈಲಿ ಮಾಮೂಲಿಯಾಗಿರುತ್ತೆ ನನ್ನ ಡೇ, ಏನು ಸ್ಪೆಷಲ್ ಅಂತೇನಿಲ್ಲ. ಸೊ ಏನಾಗುತ್ತೋ ಅದನ್ನೇ ಶೇರ್ ಮಾಡ್ತೀನಿ. ಡೈಲಿ ವ್ಲಾಗ್ ಅಂದರೆ ಇನ್ನೇನು ತುಂಬ ಸ್ಪೆಷಲ್ಲಾಗಿ ಏನು ಮಾಡೋಕ್ಕಾಗಲ್ಲ, ಏನಿರುತ್ತೆ ಅದನ್ನೇ ಶೇರ್ ಮಾಡಬೇಕಲ್ವ, ಹಾಗಾಗಿ. ಓಕೆ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, good night.